ನೋಡೋದು ಸರಿ, ಆ ಬ್ಯಾಲೆಟ್ ಪೇಪರ್ಸ್ ಮಾತ್ರ ಮೂರು ಇರ್ತಾವೆ ಅಷ್ಟೇ.
ಗೆದ್ದಾಯ್ತಲ್ಲ, ಸುಸ್ತೆಂತಕ್ಕೆ.
ವೆಂಕಟೇಶ್ YS 451 ಮತಗಳನ್ನು ಗಳಿಸಿರುತ್ತಾರೆ. ವೆಂಕಟೇಶ್ ಮೂರ್ತಿ KB 721 ಮತಗಳನ್ನು ಗಳಿಸಿರುತ್ತಾರೆ. ಸುರೇಂದ್ರ JB 665 ಮತಗಳನ್ನು ಗಳಿಸಿರುತ್ತಾರೆ. ಈ ಪೈಕಿ ಸಾಮಾನ್ಯ ಸ್ಥಾನದಲ್ಲಿ ನಾಗರಾಜ್ KT ರವರು 740 ಮತಗಳಿಂದ ಆಯ್ಕೆಯಾಗಿರ್ತಾರೆ ಮತ್ತು ಉಮೇಶ್ ಕೆ 732 ಮತಗಳಿಂದ ಆಯ್ಕೆಯಾಗಿರ್ತಾರೆ. ಕೇಶವಮೂರ್ತಿ ಎಸ್ 726 ಮತಗಳಿಂದ ಆಯ್ಕೆಯಾಗಿರ್ತಾರೆ.
ಬೆಂಗಳೂರಿನ ರಾಜಾಜಿನಗರದ ಡಾಕ್ಟರ್ ರಾಜಕುಮಾರ್ ರಸ್ತೆಯಲ್ಲಿರುವ the Citizen Cooperative Bank Limited 2025-2030ರ ಆಡಳಿತ ಮಂಡಳಿ ಚುನಾವಣೆ ಶ್ರೀ ಜಗಜ್ಯೋತಿ ಬಸವೇಶ್ವರ ಕಾಲೇಜಿನ ಸಮುಚ್ಚಯದ ಆವರಣದಲ್ಲಿ ನಡೆಯಿತು. ಚುನಾವಣೆಯಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು, ಬ್ಯಾಂಕ್ನ ಹಾಲಿ ಅಧ್ಯಕ್ಷರಾದ ಎಸ್.ಕೇಶವಮೂರ್ತಿರವರ ತಂಡ ಅಭೂತಪೂರ್ವ ಜಯ ದಾಖಲಿಸಿತು. ಎಸ್.ಕೇಶವಮೂರ್ತಿರವರ ತಂಡದಲ್ಲಿ ಉಮೇಶ್ ಕೆ, ಕುಮಾರಸ್ವಾಮಿ ಜಿ., ಗೋವಿಂದಯ್ಯ ಕೆಸಿ, ನಟರಾಜು, ಕೆಟಿ ನಾಗರಾಜು, ವೆಂಕಟೇಶ್ YS, Venkatesh Murthy KC, Surendra JP ಮತ್ತು ಮಹಿಳಾ ಮೀಸಲು ಸ್ಥಾನದಲ್ಲಿ ಪ್ರೇಮ ಚಂದ್ರೇಗೌಡ, ಶಶಿಕಲಾ ಮಹದೇವಯ್ಯರವರು ವಿಜಯಶಾಲಿಯಾದರು. ಇದೇ ಸಂದರ್ಭದಲ್ಲಿ ಎಸ್.ಕೇಶವಮೂರ್ತಿರವರು ಮಾತನಾಡಿ, ನಮ್ಮ ತಂಡದ ಗೆಲುವಿನಲ್ಲಿ ಉತ್ತಮ ಆಡಳಿತ ಮತ್ತು ಬ್ಯಾಂಕ್ನ ಸದಸ್ಯರುಗಳು ನನ್ನ ಮೇಲಿಟ್ಟಿರುವ ವಿಶ್ವಾಸ ಮತ್ತು ಪ್ರತಿಭಾವಂತ ಮಕ್ಕಳ ಪುರಸ್ಕಾರ ಕಾರ್ಯಕ್ರಮಗಳು ಕಾರಣವಾಗಿದೆ ಎಂದು ಹೇಳಿದರು.
ಅವರು 693 ಮತಗಳನ್ನು ಗಳಿಸಿರ್ತಾರೆ. ಶಶಿಕಲಾ ಮಹಾದೇವಯ್ಯವರು 534 ಮತಗಳನ್ನು ಗಳಿಸಿದ್ದಾರೆ. ಈ ಪೈಕಿ ಪ್ರೇಮ ಚಂದ್ರೇಗೌಡವರು 693 ಮತಗಳಿಂದ ಒಂದನೇ ಸ್ಥಾನ ಮತ್ತು ಶಶಿಕಲಾ ಮಹಾದೇವಯ್ಯವರು 534 ಮತಗಳಿಂದ ಎರಡು ಸ್ಥಾನಗಳಲ್ಲಿ ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಪ್ರವಾಸ ಸ್ಥಾನ 349 ಮತಗಳನ್ನು ಗಳಿಸಿರುತ್ತಾರೆ. ಸುದರ್ಶನ್ ಕುಮಾರ್ ಸಿ ಅವರು 453 ಮತಗಳಿಂದ ಗಳಿಸಿರ್ತಾರೆ.
ನಮ್ಮ ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ನಡೆದಿದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಎಲ್ಲ ಸದಸ್ಯರುಗಳು ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಪ್ರಗತಿಪರ ತಂಡಕ್ಕೆ ಇವತ್ತು ಮತವನ್ನು ಕೊಟ್ಟಿದ್ದಾರೆ. ನಮ್ಮ ತಂಡದಲ್ಲಿ 15 ಜನದಲ್ಲಿ 14 ಸದಸ್ಯರು ನಮ್ಮಲ್ಲಿ ಗೆದ್ದಿದ್ದಾರೆ. ಇದನ್ನು ಸದಸ್ಯರುಗಳಲ್ಲಿ ಏನು ಸೂಚಿಸುತ್ತೆ ಅಂದರೆ, ಇದು ಕೆ.ಬಿ. ವೆಂಕಟೇಶ್ ಅವರು, ಚೆನ್ನಪ್ಪನವರು ಹಿಂದೆ 1972ರಿಂದ ನಡೆಸ್ಕೊಂಬಂದಿರೋಂಥ ಒಂದು ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ ಸಂಸ್ಥೆ. ಈ ಭಾಗದಲ್ಲಿ ಸದಸ್ಯರುಗಳು ಅದ್ರ ಮೇಲೆ ತುಂಬ ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಮತ್ತು ನಮ್ಮ ತಂಡದಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಜಯಶೀಲರನ್ನಾಗಿ ಮಾಡಿದ್ದಾರೆ. ನಮ್ಮ ತಂಡಕ್ಕೆ ಮತ್ತು ಇವತ್ತು ಮತದಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ತಂಡದ ಎಲ್ಲ ಸದಸ್ಯರುಗಳ ಪೈಕಿ ಅವರಿಗೆ ಒಂದು ಯಾರು ಇವತ್ತು ಬಂದು ಚುನಾವಣೆಯಲ್ಲಿ ಸದಸ್ಯರು ಭಾಗವಹಿಸಿ ನಮ್ಮ ತಂಡಕ್ಕೆ ಮತ್ತು ಮತದಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಸಹ ಇವತ್ತು ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮುಂದೆ ಅವರ ಒಂದು ವಿಶ್ವಾಸವನ್ನು ನಾವು ಬ್ಯಾಂಕಿನ ಪ್ರಗತಿಯತ್ತ ಕೊಂಡೊಯ್ಯಲಿಕ್ಕೆ ನಮಗೊಂದು ಸ್ಫೂರ್ತಿ ಇದೆ. ಸುಮಾರು ಒಂದು 15 ವರ್ಷಗಳಿಂದ ನನ್ನ ನೇತೃತ್ವದಲ್ಲೇ ಇದು ಚುನಾವಣೆಯನ್ನು ನಡೆಸ್ತಾ ಇರೋದು. ನಮ್ಮ ತಂಡದಲ್ಲಿ ಇರ್ತಕ್ಕಂಥ ಒಗ್ಗಟ್ಟು ಮತ್ತು ಎಲ್ಲ ಪ್ರೀತಿ ವಿಶ್ವಾಸ.
ಕಳೆದ 15 ವರ್ಷಗಳಿಗೂ ಮೇಲ್ಪಟ್ಟು ಬ್ಯಾಂಕ್ ಅಭಿವೃದ್ಧಿಗೆ ನಮ್ಮ ತಂಡದ ಜೊತೆಯಲ್ಲಿ ಶ್ರಮಿಸಿರುವ ಎಲ್ಲ ಸದಸ್ಯರು ಮತ್ತು ನಿರ್ದೇಶಕಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು. ಸ್ನೇಹಿತರು, ಪ್ರೀತಿ ಪಾತ್ರರು, ಬ್ಯಾಂಕ್ನ ಹಾಲಿ ಹಾಗೂ ಮಾಜಿ ನಿರ್ದೇಶಕರುಗಳು, ಪಕ್ಷಾತೀತವಾಗಿ ಹಲವಾರು ಮುಖಂಡರು ಕೇಶವಮೂರ್ತಿ ತಂಡದವರ ಅಭೂತಪೂರ್ವ ಗೆಲುವನ್ನು ಸಂಭ್ರಮಿಸಿ ಅವರ ನಿವಾಸಕ್ಕೆ ತೆರಳಿ ಮಾಲಾರ್ಪಣೆ ಮಾಡಿ ಅಭಿನಂದನೆ ಸಲ್ಲಿಸಿದರು.
ಹಾಕೊಂಬಿಡು, ಫೋಟೋ ತೆಗಿತು.
ಬನ್ನಿ ಸರ್.
ಬಾ ಮಹೇಶ, ಬಾ ಗುರು.
ಸರ್ ಬನ್ನಿ. ಇಲ್ಲ ಬಾಣ.
ಹೋಗಿ ಸರ್, ಯಾವನ್ ಬೇಕು, ಯಾವ ನನ್ನ ಮಗನ್ ಬೇಕು ಸರ್.